ಹಾಯ್ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವಿಶೇಷ ಏನು ಅಂದರೆ ಕೃಷಿ ಮೇಳ ನಡೀತೈತೆ VC ಫಾರ್ಮಲ್ಲಿ. ನಾನು ಮತ್ತು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ.
ಅಲ್ಲಿ ಫ್ರಂಟಲ್ಲಿ ಬಿಡಬೇಕಿತ್ತು, ಫ್ರಂಟಲ್ಲಿ ಬಿಡಲಿಲ್ಲ.
ಅದಕ್ಕೆ ನಾವು ಇಲ್ಲಿಗೆ ಹೋಗ್ಬಿಟ್ಟು ಮುಂದೆ ಹೋಗ್ಬಿಟ್ಟು ಅಲ್ಲಿ ಲೆಫ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಹೋಗ್ಬೋದು ಮುಂದೆ. ಅಲ್ಲಿ ನೋಡಿ ಗೈಸ್. ಗೈಸ್, ನಾವು ಇಲ್ಲಿಂದ ನುಗ್ಗಬೇಕು, ಅಲ್ಲಿ ಬಿಡಲಿಲ್ಲ ನಮ್ಮನ್ನು. ಸಾಗರ ಗೈಸ್. ಅಲ್ಲ ಕಣುಮ್ಮ, ರಾಗಿ ಬೆಳ್ದಿದ್ಯಾ ಗೈಸ್? ಇಲ್ಲಿ ಬಂದು ತಿಂತವಳೆ ಇವಳು, ಇಲ್ಲಿ ಬಂದು ತಿಂತವಳೆ. ಹೂವು ಯಾಕೆ ಕಿತ್ಕೊತಾ ಇದ್ಯಾ?
ನೀನು ಕೊಡೋಣ ಅಂತ ಕಣೆ.
ನನ್ಗ ಯಾರಿಗೆ? ಗೈಸ್, ಹೂವು ನೋಡಿ ಇಲ್ಲಿ ಕಿತ್ಕೊ ಬಂದವಳೆ. ಉಮಾ, ಹೂವು ಮಾಡ್ಕೋಬೇಕು, ಹೆಣ್ಮಕ್ಳು ಸಂಸ್ಕೃತಿ.
ಚೆಂಡು ಮಾಡಿಸ್ತಿದ್ಯಲ್ಲ.
ಗೈಸ್, ನಾವು ಬಂದು ಆಗಲೇ ಸುಮಾರು ವರ್ಷ ಆಗೈತೆ. ಎಷ್ಟು, ಯಾವಾಗ ಬಂದಿದ್ದು ನೀವು?
ಸೆಕೆಂಡ್ PUC, second PUCಲೂ ಬಂದಿದ್ವಿ, ಮತ್ತು first year degree, second year degree ಎಲ್ಲದರಲ್ಲೂ ಬಂದಿದ್ವಿ.
ಬಂದಿದ್ವಿ.
ಈಗ ಫೈನಲ್ ಇಯರ್ ಡಿಗ್ರಿ.
ನಾನು ಮಿಸ್ಸು ಗೈಸ್. ಆದರೆ 2 ವರ್ಷ, ನಾನು ಒಂದು ವರ್ಷ ಬಂದಿದ್ದೆ, ಇನ್ನೊಂದು ವರ್ಷ ಬಂದಿರಲಿಲ್ಲ. ಈ ವರ್ಷ ಬಂದಿದ್ದೀವಿ.
ಕಂಟಿನ್ಯೂಸ್ ಆಗಿ 3 ವರ್ಷನೂ ಬಂದಿದ್ದೀವಿ.
ನಾನೊಬ್ಳು ಮಿಸ್ಸಿಂಗು ಗೈಸ್. ಹೋದ ಅಂದರೆ ಮುಂಚೆ ಗೈಸ್ ಎಲ್ಲ ಗುಂಪು ಗುಂಪಲ್ಲಿ ಬರ್ತಿದ್ದ ಫ್ರೆಂಡ್ಸ್ ಎಲ್ಲ ಕಾಲೇಜಲ್ಲಿ ಇದ್ದಾಗ, ಅಂದರೆ ಫಸ್ಟ್ PU, second PU ಅಲ್ಲಿ ಇದ್ದಾಗ.
ಇವಾಗ ಬೇರೆ ಬೇರೆ ಕಾಲೇಜಿಗೆ ಸೇರ್ಕೊಂಡಿದ್ದೀವಲ್ಲ, ಹಂಗಾಗಿ ಫೋನ್ ಕಾಂಟ್ಯಾಕ್ಟಿಂದ ಬಂದಿದ್ದೀವಿ ಅಷ್ಟೇ.
ಗೈಸ್, ಇದು ಭತ್ತ ನೆಡೋ ಮಿಷಿನ್ ಅಂತೆ. ಇಲ್ಲೆಲ್ಲ ಭತ್ತನೇ ಫುಲ್ಲು ಗೈಸ್. ಆ ಕಡೆ ಕಬ್ಬೈತೆ. ಇದು ಭತ್ತನೇ ಅಲ್ವಾ ಫುಲ್ಲು ಗೈಸ್? ಇದೆಲ್ಲ ಭತ್ತ. ಜನ ನೋಡಿ ಗೈಸ್, ನೀವು ಬಂದು ನೋಡ್ಕೊಂಡು ಹೋಗಿ. ಇನ್ನೂ 2 ದಿವಸ ಇರುತ್ತೆ. ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ 2 ದಿವಸನೂ ಇರುತ್ತೆ. ರೈತರು ಎಲ್ಲರೂ ಬಂದು ಹೋಗಿ, ತುಂಬ ಉಪಯೋಗ ಇದೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗೆ ಎಲ್ಲ ಮಿಷಿನ್ಗಳು ಎಲ್ಲ ಬಂದಿರುತ್ತೆ. ಹೋಗ್ತಾ ಹೋಗ್ತಾ ತೋರಿಸ್ತೀವಿ ನೋಡಿ.
ನಿಮ್ಗೆ ಏನಾದರೂ ಅಡ್ರೆಸ್ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ.
ನಾನು ಅಡ್ರೆಸ್ ಕಳಿಸ್ತೀನಿ ನಿಮಗೆ.
ಆದ್ರೂ ಚೆನ್ನಾಗೈತೆ.
ಏನು ಅನ್ನಿಸ್ತೈತೆ ಉಮ್ಮು?
ಎಲ್ಲ ವಾತಾವರಣ ತುಂಬ ಚೆನ್ನಾಗೈತೆ. ನೀವು ಬಂದು ವಿಸಿಟ್ ಮಾಡ್ಕೊಂಡೋಗಿ. ಇಲ್ಲಿ ಯಾವ್ದ್ಯಾವ್ದು ಏನೇನು ಬೆಳಿಬೇಕು ಅದನ್ನೆಲ್ಲ ಎಲ್ಲ ಪ್ರತಿಯೊಂದು ಎಲ್ಲ ಇದೆ. ರೈತರಿಗೆ ಮಾತ್ರ ತುಂಬ ಉಪಯೋಗ ಆಗುತ್ತೆ.
ಒಂದು ಚಾಲೆಂಜ್ ಮಾಡಿದ್ದೀನಿ. ಏನು ಅಂದರೆ, ಒಂದು ಚೆಂಡು ಇಟ್ಕೊಂಡವಳೆ ಗೈಸ್. ಅಷ್ಟೊತ್ತಿಂದ ಸುಮ್ಮನೆ ಇಟ್ಕೊಂಡೇ ಬರ್ತಾಳೆ. ಅದಕ್ಕೆ ನೀನು ಯಾರಿಗಾದ್ರೂ ಒಬ್ರಿಗೆ ಚೆಂಡು ಕೊಡಬೇಕು ಅಂತ ಹೇಳಿದ್ದೀನಿ. ಒಪ್ಕೊಂಡವಳೆ, ನೋಡೋಣ. ಏನೇ?
ಹಾಂ, ಕೊಡೋಣ. ಮುಂದೆ ಯಾರು ಸಿಗ್ತಾರೆ?
ಅವ್ರು ಈಸ್ಕೊಳ್ಳಿಲ್ಲ ಅಂದ್ರೆ?
ಈಸ್ಕೊಳ್ಳಲ್ವಾ?
ಈಸ್ಕೊಳ್ಳಿಲ್ಲ ಅಂದರೆ?
ನೋಡೋಣ ಅದ್ರ ರಿಸಲ್ಟ್ ಏನಾಗುತ್ತೆ ಅಂತ. ಅಜ್ಜಿ, ಪ್ರೀತಿಯಿಂದ ಕೊಡ್ತಿದ್ದೀನಿ ತಗೊಳ್ಳಿ.
ಅಕ್ಕ, ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ತೀರಾ?
ಲಾಂಗ್ ಡ್ಯೂರೇಷನ್, ಮೀಡಿಯಂ ಮತ್ತು ಶಾರ್ಟ್ ಡ್ಯೂರೇಷನ್ ವೆರೈಟೀಸ್ ಇವೆ ಇಲ್ಲಿ. ಅಲ್ಲಿ ಸ್ಟಾರ್ಟಿಂಗ್ ರಾಜಮುಂಡ್ರಿ. ಅದು ನಾವು ಅಂದರೆ ಲಾಂಗ್ ಡ್ಯೂರೇಷನ್ ಎಲ್ಲ ಸೀಸನಲ್ಲೂ ಬಳಸೋಕ್ಕಾಗಲ್ಲ. ಅದ್ರ ಸಲುವಾಗಿ ಮೀಡಿಯಂ ಮತ್ತು ಶಾರ್ಟ್ ಡ್ಯೂರೇಷನ್ ಮತ್ತು ಸಮ್ಮರಲ್ಲಿನೂ ಹಾಕ್ಬೋದು ನಾವು. ಮತ್ತು
ಹೇಳಿ, ಪರವಾಗಿಲ್ಲ.
ಅದು ಶಾರ್ಟ್ ಡ್ಯೂರೇಷನ್ ಅಂತಂದರೆ ಡಿಸೀಸ್ ಅದು ಎಲ್ಲನೂ ಜಾಸ್ತಿ ಬರುತ್ತೆ ಅದರಲ್ಲಿ. ಲಾಂಗ್ ಡ್ಯೂರೇಷನ್ ನಾವೇನು ಅದು ಮೇವು ಆಗಿನೂ ಯೂಸ್ ಮಾಡ್ಕೋಬೋದು.
ಹೈಟ್ ಇರಬೇಕು.
ಮೇವು ಅದು.
ರಮ್ಯಾ, ಬರಮ್ಮ.
ಮತ್ತೆ ಇಲ್ಲಿ ಎಲ್ಲ ಫುಡ್ ಕ್ವಾಲಿಟಿ, ಗ್ರೇನ್ಸ್ ಎಲ್ಲ ದಪ್ಪ ಚಿಕ್ಕ, ನಾವು ನಮಗೆ ಯಾವ್ಯಾವ ನೀಡ್ ಬೇಸ್ ಮೇಲೆ ನಾವು ಡಿಫ್ರೆಂಟ್ ವೆರೈಟೀಸ್ ತಳಿಗಳನ್ನ ಮಾಡಿದ್ದೀವಿ.
Thanks ಅಕ್ಕ.
Thank you ಅಕ್ಕ. ಗೈಸ್, ಇಲ್ಲಿ ಹಸುಗಳಿದೆ, ಕುಳ್ಳಸುಗಳು. ಅದ್ರ ಬಗ್ಗೆ ಮಾಹಿತಿ ಕೇಳೋಣ.
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಇದು ಮಲೆನಾಡಲ್ಲಿ ತಂದಿದ್ದು, ಮಲೆನಾಡು ಪ್ರದೇಶದಲ್ಲಿ ತೀರ್ಥಹಳ್ಳಿಲಿ. ಇದು ತಂದು 7 ವರ್ಷ ಆಗೈತೆ. ಇದು ಸಾವಯವ ಕೃಷಿ ಮಾಡಬೇಕು ಅಂತ ತಂದಿರೋದು. ನಮ್ಮ ಮನೆಗೆ ಬಂದು 6 ವರ್ಷ ಆಯಿತು. ಅದ್ರ ಬೆಲೆ ನಾನು 30,000 ಕೊಟ್ಟು ತಂದಿದ್ದು.
ಒಂದು ಹಸುಗೆ 30,000?
ಒಂದು 30,000 ಕೊಟ್ಟು ತಂದಿರೋದು. ಹಾಂ, ಇದ್ರ ಬಗ್ಗೆ ನನಗೆ ನಾಲೆಡ್ಜ್ ಇರಲಿಲ್ಲ. ನಾನು ಏನು ಜಾಸ್ತಿ ಕರು ಮಾರೋದು ಇಲ್ಲ, ಕೊಡೋದು ಇಲ್ಲ. ಮನೇಲಿ ಮಕ್ಕಳು ಹಾಲು ಕುಡ್ಕೊಂಡು ನೆಕ್ಸ್ಟು ಜೀವಾಮೃತ ಮಾಡೋಕ್ಕೆ ಯೂಸ್ ಮಾಡ್ತಾರೆ. 1.75ರಿಂದ 2 ಲೀಟ್ರ್ ಕೊಡುತ್ತೆ.
ಝಾನ್ಸಿ ಬೆಳೆ ಇದ್ಯಾವ್ದೇಮೋ? ಸೆಲೋಸಿಯಾ. ಇದೇ ಒಂಥರ ಐತೆ ಗ್ರಾಫಿನ. ಇದಿನ್ನು ಚಿಕ್ಕ ಚಿಕ್ಕದು. ಇದು ಮಾಮೂಲಿ ಚೆಂಡು ಹೂವು. ಹಸುಗಳು ಬಂದವೆ ಗೈಸ್. ಗೈಸ್, ಕುರಿಗಳಿವು. ಇದ್ಯಾವ ತಳಿ ಅಣ್ಣ? ಜಿಂಗಿ.
ಜಿಂಗಿ.
ಇದೇ ಒಂಥರ ಆಯ್ತಲ್ವಾ?
ಜಿಂಗಿ ತಳಿ ಅಂತ ಹೇಳ್ಬಿಡಲ್ಲ.
ಮತ್ತೆ ಇದ್ಯಾವ್ದು ನೋಡು ಇಲ್ಲಿ. ಇದೇನಿದು?
ನಾವು ಅಂಕಲ್. ಇಲ್ಲೇ ಇದು ಉಪ್ನೇನೆ ಕಡ್ಡಿಲಿ ಇದು ಮಾಡ್ತಾರಲ್ಲ. ಸಬ್ಸ್ಕ್ರೈಬ್ ಮಾಡ್ತೀರಾ? ತೆಗಿರಿ, ಮೊಬೈಲ್ ತೆಗಿರಿ, ನಾನು ತೋರಿಸ್ತೇನೆ.
ನೀವಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಂಟಿ? ಯಾವಾಗಿಂದ? ಎಷ್ಟು ವರ್ಷದಿಂದ ಆಂಟಿ?
44 ವರ್ಷದಿಂದನಾ? ಆಹಾ.
ಒಂದೇ ಊರಿಗೆ ಮದುವೆ ಆಗಿದ್ದೀರಾ?
ಆಹಾ, ನಿಜನಾ? ಪಕ್ಕ ಪಕ್ಕ ನಮ್ಮ ಮನೆ. ನೋಡಿ ಗೈಸ್, ಎಂತ ತೀಟೆ ಮಾಡ್ತಾಳೆ ಮೇಘ.
ಹಾ, ಚೆನ್ನಾಗಿ ಕಾಣಿಸ್ತೈತೆ. ಲಾಸ್ಟಲ್ಲಿ ಒಂದು ಲುಕ್ ಕೊಟ್ಬಿಡಿ ಸಾಕು. ಮೇಗ ಮೇಲ್ಗಡೆ ಕೆಳಗಡೆ ಕೆಳಗಡೆ ಮಾಡ್ಸು ಇವಾಗ. ಹಾ. ನಿಮ್ಗೆ ಏನಾದ್ರು ಹೇರ್ ಸ್ಟೈಲ್ ಗಿಸ್ಟೈಲ್ ಮಾಡ್ಬೇಕು ಅಂತಂದ್ರೆ ಇವಳನ್ನೇ ಕರೀರಿ, ಮಾಡ್ಕೊಡ್ತಾಳೆ. ಡೆಕೋರೇಷನ್ ಇವಳೇ ಸರಿ.
ಬ್ಯೂಟಿ ಪಾರ್ಲರ್ ಬೇಡ ಅಂತ ಮೇಗ. ನನ್ನ ಮದುವೆಗೆ ನಿನ್ನೆ ಕರ್ಸಿದ್ದಲ್ಲ ಮೇಗ.
ಇಲ್ಲ ಇಲ್ಲ. ಇನ್ನೊಂದ್ ಸ್ವಲ್ಪ ಹಿಂದೆ ತಿರ್ಗೋ ನಾನು. ಹಿಂಗೆ ತೋರ್ಸವ ಹಿಂಗೆ. ಏ.
ಈ ಕೃಷಿ ಮೇಳ 2025 ಹೊರಹೊಮ್ಮುತ್ತಿದೆ ಎಂಬ ನಂಬಿಕೆಯೊಂದಿಗೆ ವಂದನಾರ್ಪಣೆಯನ್ನು ನೆರವೇರಿಸಿಕೊಡಬೇಕಾಗಿ ಡಾಕ್ಟರ್ ಸಿ ರಾಮಚಂದ್ರ, ವಿಸ್ತರಣಾ ನಿರ್ದೇಶಕರನ್ನು ಕೋರುತ್ತೇವೆ.
ಅಲ್ಲಿ ಬರ್ತಾರೆ.
ಉಮ್ಮು, ಯಾರು ನೋಡಕ್ ಹೋಗಿರಿ?
ಸಿದ್ದರಾಮಯ್ಯನ ಗಾಯ್ಸ್.
ಓ, ಇಲ್ಲಿ.
ಏನ್ ಮಾಡೋದು? ಇದ್ರೊಳಗಡೆ ಹೋಗ. ಮುಂದೆ ನೋಡ್ಕೊಂಡು ನನ್ನ ಎತ್ಬಿಟ್ಟದು.
ಹಾ, ಬೇಡ.
ಅಲ್ಲೊಂದು ಎಮ್ಮೆ.
ಏ, ಇದ್ ನೋಡಿ ಹೆಂಗೈತೆ, ತಲೆ ನೋಡು.
ಇದು ಚೆನ್ನಾಗದೆ. ಕೊಂಬು ನೋಡಿ ಎಷ್ಟು ಎಷ್ಟು ಚೆನ್ನಾಗದೆ. ಬಾ ಲಕ್ಷ್ಮಿ.
ಇದು ಯಾವ ತಳಿ? ಗೀರು.
ಕವೆ ನೋಡು, ನಂಗಿಷ್ಟ. ಎತ್ಬಿಟ್ಟವು.
ಹಾಯ್ ಗೈಸ್, ಇಷ್ಟೊತ್ತಾಯಿತು. ನಾವು ಕೃಷಿ ಮೇಳ ಎಲ್ಲ ನೋಡ್ಕೊಂಡು ಹೋಗೋ ಅಷ್ಟರಲ್ಲಿ ಅಲ್ಲೇ 4:15 ಆಗೈತೆ. ನಾವು ಬೆಳಗ್ಗೆ 11 ಗಂಟೆಲಿ ಬಂದಿದ್ದು, ಇಷ್ಟೊತ್ತಾಗೋಯ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. Thank you.